ಹಾಯ್ ಫ್ರೆಂಡ್ಸ್, ಇದು Masth Magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಒಂದ್ ಕಡೆ ಭಾರತದ ಗಡಿಯಲ್ಲಿ ಡ್ರೋನ್ಗಳನ್ನು ಹಾರಿಸಿ ಪುಂಡಾಟ ಮೆರಿತಾ ಇರೋ ಬಾಂಗ್ಲಾಗೆ ಅತ್ತ Myanmar ಬಂಡುಕೋರ ಸೇನೆ ಅರಕಾನ್ ಆರ್ಮಿ ಬಿಗ್ ಶಾಕ್ ಕೊಟ್ಟಿದೆ. Myanmar ನಿಂದ ಬಾಂಗ್ಲಾಗೆ ಪಲಾಯನ ಮಾಡ್ಕೊಂಡ್ ಬಂದಿರೋ Rohingya ಮುಸ್ಲಿಮರನ್ನ ವಾಪಸ್ ಅವ್ರ ದೇಶಕ್ಕೆ ಅಟ್ಟೋಕೆ Bangladesh ಪ್ರಯತ್ನ ಪಡ್ತಾ ಇದೆ. ಆದರೆ ಈ ಅರಕಾನ್ ಆರ್ಮಿ ಆ ರೀತಿ ಮಾಡೋಕೆ ಬಿಡ್ತಾ ಇಲ್ಲ ಅಂತ Bangladesh ಹೇಳಿದೆ. ಸದ್ಯ Myanmar ನ ಹುಂತಾ ಸರ್ಕಾರದ ವಿರುದ್ಧ ಅರಕಾನ್ ಆರ್ಮಿ ಮೇಲುಗೈ ಸಾಧಿಸಿದ್ದು, ಈಗ ಆಲ್ರೆಡಿ ರಖೈನ್ ಪ್ರಾಂತ್ಯ ಮತ್ತು ಬಾಂಗ್ಲಾ ನಡುವಿನ ಗಡಿಯನ್ನ ಅರಕನ್ ಸೇನೆ ಕಂಟ್ರೋಲಿಗೆ ತಗೊಂಡಿದೆ. ಸೊ ಬಾಂಗ್ಲಾದ ಸೇನೆಗೂ ಅರಕನ್ ಆರ್ಮಿಗೂ ವೈಷಮ್ಯ ಇದೆ. ಹೀಗಾಗಿ ರಖೈನ್ ಪ್ರಾಂತ್ಯದ ಮೂಲಕ Rohingya ಮುಸ್ಲಿಮರನ್ನ ವಾಪಸ್ Myanmar ಗೆ ಕಳಿಸೋಕೆ ನಮ್ಮ ಕೈಲಿ ಆಗ್ತಾ ಇಲ್ಲ ಅಂತ ಹೇಳಿ ಕಳವಳ ವ್ಯಕ್ತಪಡಿಸಿದೆ Bangladesh. ಇದರ ಬಗ್ಗೆ ಹೇಳಿಕೆ ಕೂಡ ಕೊಟ್ಟಿದೆ. ಕಳೆದ ಏಳು ವರ್ಷಗಳಿಂದ ಹನ್ನೆರಡು ಲಕ್ಷಕ್ಕೂ ಅಧಿಕ Rohingya ಮುಸ್ಲಿಮರು Myanmar ನ ರಖೈನ್ ಪ್ರಾಂತ್ಯದಿಂದ Bangladesh ಕ್ಕೆ ಅಕ್ರಮವಾಗಿ ನುಗ್ಗಿ ಆಶ್ರಯ ಪಡೆದಿದ್ದಾರೆ. ಆದರೆ ಈಗ Myanmar ಗಡಿ ಬಂದಾಗಿರೋದ್ರಿಂದ ನಾವು ಆ Rohingya ಮುಸ್ಲಿಮರನ್ನ ವಾಪಸ್ Myanmar ಗೆ ಕಳಿಸೋಕೆ ಪ್ರಯತ್ನ ಪಟ್ಟರೂ ಆಗ್ತಾ ಇಲ್ಲ, ಬಹಳ ಕಷ್ಟ ಆಗ್ತಾ ಇದೆ ಅಂತ ಸೋ ಕಾಲ್ಡ್ ಮಧ್ಯಂತರ ಸರ್ಕಾರದ ಮಹಮ್ಮದ್ ಯೂನಸ್ ಸರ್ಕಾರದ ವಿದೇಶಾಂಗ ಅಡ್ವೈಸರ್ ತೌಹಿದ್ ಹುಸೇನ್ ಕಳವಳ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ Myanmar ನಲ್ಲಿ ರೋಹಿಂಗ್ಯಾಗಳಿಗೆ ಅವರ ಹಕ್ಕುಗಳನ್ನು ವಾಪಸ್ ಕೊಡಬೇಕು, ಅವರಿಗೆ ಭದ್ರತೆ ಕೊಡಬೇಕು, ನಮ್ಮ ದೇಶಕ್ಕೆ ಒಂದು ಸಮಸ್ಯೆ ಮಾಡೋದು ಸರಿಯಲ್ಲ, ಅವ್ರ ದೇಶಕ್ಕೆ ಅವ್ರು ವಾಪಸ್ ಹೋಗಬೇಕು ಅನ್ನೋ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Myanmar ಗೂ ಇದನ್ನು ನಾವು ಹೇಳಿದ್ದೀವಿ ಅಂತ ಹೇಳಿದ್ದಾರೆ. ಈ ಮೂಲಕ ಅರಕನ್ ಆರ್ಮಿ ನಿರೀಕ್ಷೆ ಮಾಡಿದಂತೆ ಬಾಂಗ್ಲಾ ಜೊತೆಗೆ ಆರಂಭಿಕವಾಗಿಯೇ ಕದನಕ್ಕಿಳಿಯೋ ಸೂಚನೆ ಕೊಡ್ತಾ ಇದೆ. ಯಾಕೊತ್ತಾ, ಆಲ್ರೆಡಿ ಹೇಳಿದ ಹಾಗೆ ಅರಕನ್ ಸೇನೆಗೂ ಬಾಂಗ್ಲಾ ಆರ್ಮಿಗೂ ವೈಷಮ್ಯ ಇದೆ. ರೋಹಿಂಗ್ಯಾಗಳನ್ನ ನಮ್ಮ ವಿರುದ್ಧ ಎತ್ತಿಕಟ್ಟಿ ಜಿಹಾದಿಗಳ ಮೂಲಕ ದಾಳಿ ಮಾಡಿಸ್ತಿದ್ದಾರೆ ಅನ್ನೋದು ಅರಕನ್ ಆರ್ಮಿ ಬಾಂಗ್ಲಾ ಮೇಲೆ ಮಾಡೋ ಆರೋಪ. ಈಗ ಆಲ್ರೆಡಿ ಸಾಕಷ್ಟು ಸಲ ಗಡಿಯಲ್ಲಿ ಗುಂಡಿನ ದಾಳಿ ಕೂಡ ಆಗಿದೆ. ಆದರೆ ಬಾಂಗ್ಲಾ ಮತ್ತು ರಖೈನ್ ಪ್ರಾಂತ್ಯದ ಗಡಿ ಅರಕನ್ ಸೇನೆಗೆ ಸಿಕ್ಕಿರಲಿಲ್ಲ. ಕೆಲ ದಿನಗಳ ಹಿಂದೆ ಇದನ್ನ ಅವರು ವಶಕ್ಕೆ ಪಡ್ಕೊಂಡಿದ್ದಾರೆ. ಬಾಂಗ್ಲಾದಿಂದ Myanmar ದಾರಿಯನ್ನ ಬಂದ್ ಮಾಡಿದ್ದಾರೆ. ಹೀಗಾಗಿ ರೋಹಿಂಗ್ಯಾಗಳನ್ನ ವಾಪಸ್ ಅವರ ದೇಶಕ್ಕೆ ಅಟ್ಟೋಕೆ ಬಾಂಗ್ಲಾಗೆ ಆಗ್ತಾ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ಇದು ಹೀಗೆ ನಡೆದರೆ ಅದು ಬಾಂಗ್ಲಾ ಮತ್ತು ಅರಕನ್ ನಡುವಿನ ಸೇನಾ ಸಂಘರ್ಷಕ್ಕೂ ಕಾರಣ ಆಗಬಹುದು ಅನ್ನೋ ಅಭಿಪ್ರಾಯವನ್ನ ಕೆಲವರು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಆಲ್ರೆಡಿ ಗಡಿ ಸೀಸ್ ಮಾಡಿದ ತಕ್ಷಣ ಬಾಂಗ್ಲಾ ಪ್ರಾಯೋಜಿತ ಉಗ್ರ ಗುಂಪುಗಳು ನಮ್ಮ ಮೇಲೆ ದಾಳಿ ಮಾಡ್ತಿದ್ದಾರೆ ಅಂತ ಅರಕನ್ ಸೇನೆ ಹೇಳಿದೆ. ಸೊ ಈಗ ನಮಗೆ ಸಮಸ್ಯೆ ಆಗ್ತಾ ಇದೆ ಅಂತ ಬಾಂಗ್ಲಾ ಆರೋಪ ಮಾಡಿದೆ. ಮುಂದಿನ ದಿನಗಳಲ್ಲಿ ಇದು ಯಾವ ಮಟ್ಟಕ್ಕೆ ಹೋಗುತ್ತೋ ಅನ್ನೋ ಆತಂಕ ಆ ಭಾಗದಲ್ಲಿ ಬಹಳ ಕುತೂಹಲಕ್ಕೆ ಹಾಗೂ ರೋಚಕತೆಗೆ, ಭಯಕ್ಕೆ ಕಾರಣ ಆಗ್ತಾ ಇದೆ. ಇನ್ನೊಂದು ಕಡೆ ಬಾಂಗ್ಲಾ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಮಹತ್ವದ ವಿಚಾರ ಗೊತ್ತಾಗಿದೆ. ಶೇಖ್ ಹಸೀನಾ ಸರ್ಕಾರದ ಪತನಕ್ಕೆ ಕಾರಣವಾಗಿದ್ದ ವಿದ್ಯಾರ್ಥಿ ಗುಂಪುಗಳು ತಮ್ಮದೇ ಹೊಸ ಪಕ್ಷ ಕಟ್ಟೋಕೆ ಮುಂದಾಗ್ತಿದ್ದಾರೆ. ಈ ಬಗ್ಗೆ ಜಾತೀಯ ನಾಗರಿಕ ಕಮಿಟಿ ಅನ್ನೋ ಸಂಘಟನೆ ಪ್ರತಿಕ್ರಿಯೆ ಕೊಟ್ಟಿದೆ. ಕಳೆದ ಜುಲೈನಲ್ಲಿ ಅವಾಮಿ ಲೀಗ್ ಸರ್ಕಾರವನ್ನ ಕೆಡವಿದ ನಂತರ ನಾವು ಹೊಸ ಬಾಂಗ್ಲಾವನ್ನ ಕಟ್ಟೋ ಸಂಕಲ್ಪ ಮಾಡಿದ್ದೀವಿ. ಈ ನಿಟ್ಟಿನಲ್ಲಿ ಫೆಬ್ರವರಿ ವೇಳೆಗೆ ಹೊಸ ಪಕ್ಷ ಕಟ್ತಾ ಇದ್ದೀವಿ ಅಂತ ಹೇಳಿದೆ. ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ಮೊಹಮ್ಮದ್ ಯೂನಸ್ ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಗೆ ಅಥವಾ ಎರಡ್ ಸಾವಿರದ ಇಪ್ಪತ್ತಾರರ ಆರಂಭದಲ್ಲಿ ಬಾಂಗ್ಲಾದಲ್ಲಿ ಚುನಾವಣೆ ನಡೆಯೋ ಸಾಧ್ಯತೆ ಇದೆ ಅಂತ ಹೇಳಿದರು. ಅದರ ಬೆನ್ನಲ್ಲೇ ಈ ಬೆಳವಣಿಗೆಯಾಗಿದೆ. ಇನ್ನು ವಿದ್ಯಾರ್ಥಿ ಸಂಘಟನೆಗಳ ಹೊಸ ರಾಜಕೀಯ ಪಕ್ಷ ಸ್ಥಾಪನೆಗೆ ಜಿಯಾ ಕಲಿದಾರ Bangladesh ನ್ಯಾಷನಲಿಸ್ಟ್ ಪಾರ್ಟಿ ರಿಯಾಕ್ಟ್ ಮಾಡಿದೆ. ಚುನಾವಣೆಗೂ ಮುಂಚೆ ಈ ಪಕ್ಷ ಸ್ಥಾಪನೆ ಆಗ್ತಿರೋದ್ರಿಂದ ಅದು ಬಾಂಗ್ಲಾ ರಾಜಕೀಯದ ಮೇಲೆ ಪ್ರಭಾವ ಬೀರೋ ತಂತ್ರ ಹೊಂದಿರಬಹುದು ಅಂತ ಹೇಳಿಕೆ ಕೊಟ್ಟಿದೆ. ಅಮೆರಿಕದ ಹಡಗುಗಳ ಮೇಲೆ ಹೆಚ್ಚಿನ ಸುಂಕ ವಿಧಿಸಿದ್ರೆ ಸುಮ್ಮನಿರೋದಿಲ್ಲ, ಹೀಗೆ ಮುಂದುವರೆದ್ರೆ ಮರಳಿ Panama ಕಾಲುವೆಯನ್ನ ನಮ್ಮ ಕಂಟ್ರೋಲ್ಗೆ ತಗೋಬೇಕಾಗುತ್ತೆ, ಹುಷಾರ್ ಅಂತ Donald Trump ಇತ್ತೀಚೆಗೆ ವಾರ್ನಿಂಗ್ ಕೊಟ್ಟಿದ್ರು. ಅದಕ್ಕೀಗ Panama ಅಧ್ಯಕ್ಷ Jose Raul Mulino ವಿರೋಧ ವ್ಯಕ್ತಪಡಿಸಿದ್ದಾರೆ. ಈ ಕಾಲುವೆಯ ಪ್ರತಿ ಸ್ಕ್ವೇರ್ ಕಿಲೋಮೀಟರ್ ಕೂಡ ಪನಾಮಾಗೆ ಸೇರಿದೆ, ಒಂದಿಷ್ಟು ಜಾಗ ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳಿದ್ದಾರೆ. ಅಲ್ಲದೆ Panama ಕಾಲುವೆ ಮೂಲಕ ಸಂಚರಿಸೋ ಇತರ ದೇಶಗಳ ಹಡಗುಗಳ ಮೇಲೆ ಸುಂಕ ವಿಧಿಸೋದನ್ನ ತಜ್ಞರು ನಿರ್ಧಾರ ಮಾಡ್ತಾರೆ. ಆ ಹಡಗುಗಳ ಆಪರೇಷನಲ್ ಕಾಸ್ಟ್ಗಳ ಆಧಾರದ ಮೇಲೆ ಸುಂಕ ನಿರ್ಧಾರ ಆಗುತ್ತೆ, ಹಾಗೆಲ್ಲ ಸುಮ್ಮನೆ ವಿಧಿಸೋದಿಲ್ಲ ಅಂತ ಮೊಲಿನೋ ಹೇಳಿದ್ದಾರೆ. ಮೂಲಕ ಟ್ರಂಪ್ರ ಅಮೆರಿಕ ಇರಲಿ ಯಾರೇ ಇರಲಿ, ಕಾಲುವೆಗಳ ಮೂಲಕ ಸಂಚರಿಸೋ ಹಡಗುಗಳೆಲ್ಲ ನಾವು ಹೇಳಿದಷ್ಟು ಸುಂಕ ಕಟ್ಟಲೇಬೇಕು ಅಂತ ಮೊಲಿನೋ ಪರೋಕ್ಷವಾಗಿ ಹೇಳಿದ್ದಾರೆ. ಅಂದಹಾಗೆ Panama ಕಾಲುವೆ ಕಟ್ಟೋಕೆ ನಾವು ಹಣ ಹಾಕಿದೀವಿ ಅಂತ ಸಾವಿರದ ಒಂಬೈನೂರ ಎಪ್ಪತ್ತೇಳರ ತನಕ ಅಮೆರಿಕ ಒಂದೇ ಇದನ್ನು ಕಂಟ್ರೋಲ್ ಮಾಡ್ತಾ ಇತ್ತು. ಬಳಿಕ Panama ಅಮೆರಿಕ ಇಬ್ಬರ ನಡುವೆ ಅಗ್ರಿಮೆಂಟ್ ಆಗಿ ಇದನ್ನು ಒಟ್ಟಿಗೆ ಮ್ಯಾನೇಜ್ ಮಾಡ್ತಾ ಇದ್ರು. ಬಳಿಕ ಮತ್ತೊಂದು ಒಪ್ಪಂದ ಆಗಿ ತೊಂಬತ್ತೊಂಬತ್ತರಲ್ಲಿ ಪೂರ್ಣವಾಗಿ Panama ಸರ್ಕಾರದ ಕಂಟ್ರೋಲಿಗೆ ಹೋಗಿತ್ತು. ಮೊನ್ನೆ ಇದರ ಬಗ್ಗೆ ಟ್ರಂಪ್ ಮಾತಾಡ್ತಾ, ನಾವು ಕಟ್ಟಿದ ಕಾಲುವೆಯಲ್ಲಿ ನಮಗೆ ಹೆಚ್ಚು ಸುಂಕ ಹಾಕ್ತಾ ಇದ್ದೀರಾ, ಅದನ್ನು ಮತ್ತೆ ವಶಕ್ಕೆ ತಗೋತೀವಿ ಹುಷಾರ್ ಅಂತ ಹೇಳಿದರು. ಇದಕ್ಕೆ Panama ಅಧ್ಯಕ್ಷ ಇಂಚು ಜಾಗವನ್ನು ಕೊಡಲ್ಲ ಹೋಗ್ರಿ ಅಂತ ಹೇಳಿ ಟ್ರಂಪ್ಗೆ ತಿರುಗೇಟನ್ನು ಕೊಟ್ಟಿದ್ದಾರೆ. ಭಾರತಕ್ಕೆ ವಿದ್ಯುತ್ ರಫ್ತು ಮಾಡಿ ನೇಪಾಳ ಭರ್ಜರಿ ಲಾಭ ಗಳಿಸ್ತಾ ಇದೆ. ಚೀನಾ ಪರ ಇದ್ದಾರೆ, ಆದರೆ ಅವ್ರ ಹತ್ರ ನಾವು ಫ್ರೆಂಡ್ಶಿಪ್ ಅಂತ ಹೇಳಿ ನಮ್ಮ ಹತ್ರ ವಿದ್ಯುತ್ ಸರ್ಪ್ಲಸ್ ಇದ್ರೂ ಕೂಡ, ಎಕ್ಸ್ಟ್ರಾ ಇದ್ರೂ ಕೂಡ ನೇಪಾಳದ ಹತ್ರ ಖರೀದಿ ಮಾಡಿ ಉಪಕಾರ ಮಾಡ್ತಾ ಇದೀವಿ ಅವ್ರಿಗೆ ನಾವು. ಐದು ತಿಂಗಳಲ್ಲಿ ನೇಪಾಳ ಭಾರತಕ್ಕೆ ಒಂದು ಪಾಯಿಂಟ್ ಏಳು ಆರು ಬಿಲಿಯನ್ ಯೂನಿಟ್ ವಿದ್ಯುತ್ ರಫ್ತು ಮಾಡಿದೆ. ಇದರಿಂದ ಎಂಟುನೂರ ಹದಿನೈದು ಕೋಟಿ ರೂಪಾಯಿ ದುಡ್ಡು ಗಳಿಸಿದೆ ಅಂತ ನೇಪಾಳದವರೇ ಹೇಳ್ಕೊಂಡಿದ್ದಾರೆ. ಭಾರತಕ್ಕೆ ಮಳೆಗಾಲದ ಅವಧಿಯಲ್ಲಿ ಹೆಚ್ಚಿನ ಕರೆಂಟ್ ಬೇಕಾಗ್ತಿದೆ, ಆ ಟೈಮ್ನಲ್ಲಿ ನಾವು ಹೆಚ್ಚು ವಿದ್ಯುತ್ ಸಪ್ಲೈ ಮಾಡ್ತಾ ಇದ್ದೀವಿ ಅಂತ ನೇಪಾಳ ಎಲೆಕ್ಟ್ರಿಸಿಟಿ ಬೋರ್ಡ್ ಹೇಳ್ಕೊಂಡಿದ್ದಾರೆ. ಅಲ್ಲದೆ ನಾವು ಸ್ಪರ್ಧಾತ್ಮಕ ಬೆಲೆಯಲ್ಲಿ ಮಾರಾಟ ಮಾಡ್ತಿದ್ದೀವಿ. ಭಾರತ ಪ್ರತಿ ಯೂನಿಟ್ಗೆ ನಾಲ್ಕು ರೂಪಾಯಿ ಅರವತ್ತ್ಮೂರು ಪೈಸೆಯಷ್ಟು ದುಡ್ಡು ಕೊಟ್ಟು ನಮ್ಮ ಹತ್ರ ಖರೀದಿ ಮಾಡಿದೆ. ಇದರಿಂದ ನಮಗೆ ಬಹಳ ಲಾಭನೂ ಆಗ್ತಾ ಇದೆ ಅಂತ ಖುಷಿ ಪಟ್ಟಿದ್ದಾರೆ. ಬ್ರೆಜಿಲ್ನಲ್ಲಿ ಲಘು ವಿಮಾನವೊಂದು ಅಪಘಾತಕ್ಕೀಡಾಗಿದ್ದು ಉದ್ಯಮಿ ಸೇರಿ ಹತ್ತು ಮಂದಿ ಮೃತಪಟ್ಟಿದ್ದಾರೆ. ಅಲ್ಲಿನ ಟೂರಿಸ್ಟ್ ಸಿಟಿ ಅಂತ ಫೇಮಸ್ ಆಗಿರೋ ಗ್ರಾಮಡೋದಲ್ಲಿ ಈ ಘಟನೆಯಾಗಿದೆ. ಈ ವಿಮಾನ ದುರಂತಕ್ಕೆ ಕಾರಣ ಏನು ಅನ್ನೋ ಬಗ್ಗೆ ಮಾಹಿತಿ ಇಲ್ಲ. ಈ ವಿಮಾನವನ್ನ ಬ್ರೆಜಿಲ್ನ ಉದ್ಯಮಿ ಲೂಯಿಸ್ ಕ್ಲಾಡಿಯೋ ಗಲೇಜಿ ಸ್ವತಃ ಮುನ್ನಡೆಸ್ತಾ ಇದ್ರು ಅನ್ನೋದು ಗೊತ್ತಾಗಿದೆ.
ಅವರೇ ಪೈಲಟ್ ಆಗಿ ತಮ್ಮ ಫ್ಯಾಮಿಲಿಯೊಂದಿಗೆ ಸಾವೊ ಪಾಲೋ ಪ್ರಾಂತ್ಯಕ್ಕೆ ಸಂಚರಿಸ್ತಾ ಇದ್ರು. ಈ ವೇಳೆ ಮೊಬೈಲ್ ಅಂಗಡಿಯೊಂದರ ಮೇಲೆ ಬಿದ್ದಿದೆ. ಗಲೇಜಿ ಅವರ ಕುಟುಂಬ ಮತ್ತು ಕಂಪನಿಯ ಕೆಲ ಉದ್ಯೋಗಿಗಳು ಪ್ರಾಣ ಕಳ್ಕೊಂಡಿದ್ದಾರೆ. ವಿಮಾನ ಬಂದು ಮೊಬೈಲ್ ಶಾಪ್ ಮೇಲೆ ಬಿದ್ದಿದ್ದಕ್ಕೆ ಬೆಂಕಿ ಹತ್ಕೊಂಡಿತ್ತು. ಹದಿನೈದು ಮಂದಿ ಗಾಯಗೊಂಡಿದ್ದಾರೆ ಕೂಡ. ಮತ್ತೊಂದು ಕಡೆ Mexico ದಲ್ಲಿ ಸಣ್ಣ ವಿಮಾನವೊಂದು ಕ್ರ್ಯಾಶ್ ಆಗಿ ಮಗುಚಿ ಬಿದ್ದಿದೆ. ಪರಿಣಾಮ ಏಳು ಮಂದಿ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಸೆಸ್ನಾ ಟೂ not seven ಅನ್ನೋ ಹೆಸರಿನ ವಿಮಾನ ಅಲ್ಲಿನ ಲಾ ಪರಾಟಾದಿಂದ ಮಿಚೋಕಾನಾ ನಗರಕ್ಕೆ ಪ್ರಯಾಣ ಬೆಳೆಸಿತ್ತು. ದಾರಿ ಮಧ್ಯೆ ಜಾಲಿಸ್ಕೋ ನಗರದಲ್ಲಿ ಆಕಸ್ಮಿಕವಾಗಿ ಕ್ರ್ಯಾಶ್ ಆಗಿ ಅನಾಹುತ ಆಗಿದೆ. ಘಟನೆ ಬಗ್ಗೆ ತನಿಖೆ ನಡೆಸಲಾಗ್ತಾ ಇದೆ. ಹಲವು ದಿನಗಳ ಬಳಿಕ ಇರಾನ್ನ supreme leader Ayatollah Ali Khamenei ಶತ್ರುಗಳ ವಿರುದ್ಧ ಕೆಂಡಗಾರಿದ್ದಾರೆ. ಬಂಡುಕೋರ ಗುಂಪುಗಳೆಲ್ಲ ಇರಾನ್ನ ಪ್ರಾಕ್ಸಿಗಳಂತೆ ವರ್ತಿಸ್ತಾ ಇವೆ ಅಂತ ಕೆಲವರು ಆರೋಪ ಮಾಡ್ತಾರೆ. ಇದೆಲ್ಲ ಸುಳ್ಳು. ಅವ್ರು ತಮ್ಮ ಇಷ್ಟಕ್ಕೆ ಬಂದಂಗೆ ಹೋರಾಟ ಮಾಡ್ತಿದ್ದಾರೆ, ಅವರಿಗೋಸ್ಕರ ಹೋರಾಡ್ತಿದ್ದಾರೆ. ಯೆಮೆನ್ ತನ್ನ ನಂಬಿಕೆ ಮೇಲೆ ಹೋರಾಡ್ತಿದೆ. ರಾಜಕೀಯ ಪ್ರಾತಿನಿಧ್ಯಕ್ಕೆ ಹೆಜ್ಬುಲ್ಲಾಗಳು ಫೈಟ್ ಮಾಡ್ತಿದ್ದಾರೆ. ಹಮಾಸ್ ಮತ್ತು ಜಿಹಾದಿಗಳು ಅವರ ನಂಬಿಕೆಗೋಸ್ಕರ ಹೋರಾಡ್ತಿದ್ದಾರೆ. ಸೊ ಅವ್ರು ಹೋರಾಟ ಮಾಡ್ತಿರೋದು ಅವ್ರಿಗೋಸ್ಕರ. ಜೊತೆಗೆ Iran ಮನಸ್ಸು ಮಾಡಿದ್ರೆ ಶತ್ರುಗಳ ವಿರುದ್ಧ ಏಕಾಂಗಿಯಾಗಿ ನೇರವಾಗಿ ಹೋರಾಡೋ ತಾಕತ್ತು ಹೊಂದಿದೆ. ಪ್ರಾಕ್ಸಿಗಳ ಮೂಲಕ ಹೋರಾಡಾಗತ್ತೆ ನಮಗಿಲ್ಲ ಅಂತ ಖಾಮಿನೈ ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಾಗಂತ ಇತ್ತೀಚೆಗೆ ಹಮಸ್ ಹಿಜ್ಬುಲ್ಲಾಗಳು ವೀಕ್ ಆದಮೇಲೆ Iran ತನ್ನ ಬಲ ಕಳ್ಕೊಂಡಿದೆ ಅಂತ ವಿಶ್ಲೇಷಣೆ ನಡೀತಾ ಇತ್ತು. ಅದಕ್ಕೆ Ayatollah Ali Khamenei ಈ ಹೇಳಿಕೆ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಸ್ಯಾಂಕ್ಷನ್ಗಳ ಕಾರಣದಿಂದ Iran ಭಾರಿ ಇಂಧನ ಬಿಕ್ಕಟ್ಟನ್ನ ಫೇಸ್ ಮಾಡ್ತಿದೆ ಅಂತ ವರದಿ ಆಗ್ತಾ ಇದೆ. ಅಲ್ಲಿನ ಸರ್ಕಾರ ಮತ್ತು ಖಾಸಗಿ ಸಂಸ್ಥೆಗಳು ಯಾವುದೇ ರೀತಿ ಅಲ್ಲಿ ಕಾರ್ಯಾಚರಣೆ ಮಾಡೋಕ್ಕೂ ಕಷ್ಟ ಆಗ್ತಿದೆ ಅಂತ ಶಾಲಾ ಕಾಲೇಜುಗಳನ್ನು ಬಂದ್ ಕೂಡ ಮಾಡಿದ್ದಾರೆ. ವಿದ್ಯಾರ್ಥಿಗಳನ್ನು ಆನ್ಲೈನ್ ಮೋಡ್ಗೆ ಶಿಫ್ಟ್ ಮಾಡ್ತಿದ್ದಾರೆ. ಹೈವೇ ಮತ್ತು ಶಾಪಿಂಗ್ ಸೆಂಟರ್ಗಳೆಲ್ಲ ಖಾಲಿ ಖಾಲಿಯಾಗಿ ಹೋಗಿದಾವೆ ಅಂತ ವರದಿ ಆಗ್ತಿದೆ. ವಿದ್ಯುತ್ ಕೂಡ ಇಲ್ಲದೆ Iran ತುಂಬ ಕತ್ತಲು ಆವರಿಸಿದೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಅಂದಹಾಗೆ ಇತ್ತೀಚೆಗಷ್ಟೇ Iran ಮತ್ತು ಇಸ್ರೇಲ್ ನಡುವೆ ಪರಸ್ಪರ ದಾಳಿ ಪ್ರತಿದಾಳಿಗಳು ಆಗಿದ್ವು. ಅದಾದಮೇಲೆ ಅಮೆರಿಕ ಸಾಕಷ್ಟು ನಿರ್ಬಂಧಗಳನ್ನು ಜಾಸ್ತಿ ಮಾಡಿತ್ತು. ಆಲ್ರೆಡಿ ತುಂಬ ಸ್ಯಾಂಕ್ಷನ್ಸ್ ಇದೆ, ಅದರ ಮೇಲೆ ಇನ್ನೊಂದಷ್ಟು ಹಾಕಿದ್ರು. ಇದರ ಪರಿಣಾಮ ಅಲ್ಲಿ ಪವರ್ ಪ್ರೊಡಕ್ಷನ್ ಮೇಲೆ, ಎಲೆಕ್ಟ್ರಿಸಿಟಿ ಪ್ರೊಡಕ್ಷನ್ ಮೇಲೆ ಪರಿಣಾಮ ಆಗಿದೆ. ಸಾಕಷ್ಟು ಇಂಧನ ಉತ್ಪತ್ತಿ ಆಗ್ತಿಲ್ಲ, ಕತ್ತಲು ಆವರಿಸಿದೆ ಅಂತ ಹೇಳಲಾಗ್ತಿದೆ. ಮತ್ತೊಂದು ಕಡೆ ಇನ್ನೊಂದು ಸೈಡ್ ಇರಾನ್ನ ತೈಲ, ಆ ಇಂಧನ, ಪೆಟ್ರೋಲಿಯಂ ಉತ್ಪನ್ನಗಳು, ಅದರ ವ್ಯಾಪಾರಕ್ಕೂ ಕೂಡ ಸಾಕಷ್ಟು ಪೆಟ್ಟು ಬಿದ್ದಿದೆ ಅಮೆರಿಕದ ಸ್ಯಾಂಕ್ಷನ್ನಿಂದ. ಅದನ್ನು ಮಾರಿ ದುಡ್ಡು ಗಳಿಸ್ತಾ ಇದ್ರು ಪೆಟ್ರೋಲಿಯಮನ್ನೆಲ್ಲ. ಈಗ ಚೀನಾ ಮತ್ತು ಕೆಲವೇ ಕೆಲವು ಅಮೆರಿಕದ ಎದುರಾಳಿಗಳು ಧೈರ್ಯ ಮಾಡಿ ತಗೊಳ್ತಿದ್ದಾರೆ ಬಿಟ್ಟರೆ ಹೆಚ್ಚಿನವರು ಈಗ ಹಿಂದೆ ಸರಿತಾ ಇದ್ದಾರೆ Iran ಹತ್ರ ತೈಲ ತಗೊಳ್ಳಿಕ್ಕೆ. ಅದು ಕೂಡ ಅವರಿಗೆ Economy ಪೆಟ್ಟು ಕೊಡ್ತಾ ಇದೆ ಅಂತ ವರದಿ ಆಗ್ತಾ ಇದೆ. Russia Ukraine ಗಳ ದಾಳಿ ಪ್ರತಿದಾಳಿ ಮುಂದುವರೆದಿದೆ. Ukraine ಅಮೆರಿಕದ ಅವಳಿ ಕಟ್ಟಡದ ಮಾದರಿಯಲ್ಲಿ Russia ಮೇಲೆ ದಾಳಿ ನಡೆಸಿತ್ತು. ಇದರ ಬೆನ್ನಲ್ಲೇ Russia Ukraine ಮೇಲೆ ಏರ್ ಸ್ಟ್ರೈಕ್ ನಡೆಸಿದೆ. Iran ನಿರ್ಮಿತ ಒನ್ not three Shahed drone ಹಾಗೂ ಇನ್ನಿತರ U A ವಿಗಳನ್ನು ಬಳಸಿ ದಾಳಿ ಮಾಡಿದ್ದಾರೆ. Ukraine ನ ಕೆಲ ಪ್ರದೇಶಗಳಲ್ಲಿ ಡ್ಯಾಮೇಜಸ್ ಆಗಿದೆ. ಅಮೆರಿಕದ president elect Donald Trump White ಹೌಸ್ನ A I ಪಾಲಿಸಿಯ ಚೀಫ್ ಅಡ್ವೈಸರ್ ಆಗಿ ಶ್ರೀರಾಮ್ ಕೃಷ್ಣನ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಇವರು ಭಾರತ ಮೂಲದ ಅಮೆರಿಕನ್ ವಾಣಿಜ್ಯೋದ್ಯಮಿ, ಟೆಕ್ ದಿಗ್ಗಜ ಎಲಾನ್ ಮಸ್ಕು ಬಹಳ ಕ್ಲೋಸ್. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಿರುವ ಶ್ರೀರಾಮ್, ನಮ್ಮ ದೇಶಕ್ಕೆ ಸೇವೆ ಸಲ್ಲಿಸೋಕೆ ನನಗೆ ಹೆಮ್ಮೆ ಇದೆ ಅಮೆರಿಕಾಗೆ ಅಂತ ಹೇಳಿದ್ದಾರೆ. ಎ I ಮಾರ್ಕೆಟ್ನಲ್ಲಿ ಅಮೆರಿಕದ ಲೀಡರ್ಶಿಪ್ ಹಾಗೆ ಇರುವಂತೆ ನೋಡ್ಕೋತೀವಿ ಅಂತ ಬಹಳ ಖುಷಿಯಿಂದ ತಮ್ಮ ಅಮೆರಿಕ ನಾಗರಿಕತ್ವದ ಬಗ್ಗೆ ಅವರು ಹೆಮ್ಮೆಯನ್ನು ವ್ಯಕ್ತಪಡಿಸಿದ್ದಾರೆ. ಏನೋ ಗಾಜಾದಲ್ಲಿ ಇಸ್ರೇಲ್ ತನ್ನ ದಾಳಿ ಮುಂದುವರೆಸಿದೆ. ಗಾಜಾದ ಹಲವೆಡೆ ದಾಳಿಯಲ್ಲಿ ಇಪ್ಪತ್ಮೂರು ಜನ ಮೃತಪಟ್ಟಿದ್ದಾರೆ ಅಂತ ಪ್ಯಾಲೆಸ್ತೇನ್ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಕ್ರಿಸ್ಮಸ್ ಸಂಭ್ರಮಾಚರಣೆ ವೇಳೆ ನೈಜೀರಿಯಾದಲ್ಲಿ ಭೀಕರ ಕಾಲ್ತುಳಿತ ಉಂಟಾಗಿದೆ. ಮೂರು ಕಡೆ ಈ ರೀತಿ ಘಟನೆಯಾಗಿ ಅರವತ್ತೇಳು ಜನರ ಪ್ರಾಣ ಹೋಗಿದೆ. ಅಂದ ಹಾಗೆ ಈ ಇವೆಂಟ್ಗಳಲ್ಲಿ ಆಹಾರ ಮತ್ತು ಬಟ್ಟೆಯನ್ನು ಹಂಚಲಾಗುತ್ತೆ. ಅದನ್ನು ಪಡೆಯೋಕೆ ನುಗ್ಗಿ ಕ್ರೌಡ್ ಆಗಿ ಈ ದುರ್ಘಟನೆ ಉಂಟಾಗಿದೆ ಅನ್ನೋ ರಿಪೋರ್ಟ್ಸ್ ಬರ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.